ಮೊಬೈಲ್ ಅಥವಾ ಒಂದು ಲ್ಯಾಂಡ್ ಲೈನ್ಗೆ, ಇಲ್ಲಿ ಮೊಬೈಲ್ನೇ ಸಾಮಾನ್ಯವಾಗಿ ಬಳಸ್ತಾರೆ. ಈ ಒಂದು ಮೊಬೈಲ್ಗೆ ಒಂದು ಕೇಬಲ್ ಹಾಕಿ ಒಂದು ಸಿಸ್ಟಮ್ಗೆ ಒಂದು ಅಡಾಪ್ಟ್ ಮಾಡಿರ್ತಾರೆ. ತಾವು ಕರೆ ಮಾಡಿದ ತಕ್ಷಣ ಇಲ್ಲಿಂದನೇ ಒಂದು ಕಾಲ್ ರಿಸೀವ್ ಮಾಡಿ ಅಲ್ಲಿ ಮೈಕ್ಗೆ ನೇರವಾಗಿ ಕೊಡ್ತಾರೆ. ತಾವು ಇಲ್ಲಿ ನೋಡ್ಬೋದು, ಈ ಮೊಬೈಲ್ಗೆ ಕರೆ ಬರುತ್ತೆ, ಹಿಂಗೆ ಬಂದು ಮತ್ತೆ ಇದನ್ನ ಒಂದು ಸೌಂಡ್ ಮಿಕ್ಸರ್ ಅಂತ ಹೇಳ್ತಾರೆ ಇದನ್ನ ಸಾಮಾನ್ಯವಾಗಿ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ಹೋಗ್ತಾ ಇದೀವಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಚಿಗುರು ಟಿವಿಯ ಸ್ಟುಡಿಯೋಗೆ. ನೋಡೋಣ ಬನ್ನಿ, ಅಲ್ಲಿ ಹೇಗೆಲ್ಲ ಇರುತ್ತೆ ನಮ್ಮ ಸ್ಟುಡಿಯೋ ಅನ್ನೋ ಒಂದು ಕುತೂಹಲ ನಿಮಗೂ ಸಹ ಇದೆ, ನನಗೂ ಇದೆ. ಬನ್ನಿ, ಈಗ ನಮ್ಮ ರಥ ಕೂಡ ಸಿದ್ಧವಾಗಿದೆ, ಹೊರಟ್ಬಿಡೋಣ ಚಿಗುರು ಟಿವಿ ಚಾನಲ್ ಚಾಮರಾಜನಗರಕ್ಕೆ. ಬನ್ನಿ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನಾವಿದ್ದೀವಿ ಚಾಮರಾಜನಗರದ ಸಂಪಿಗೆ ರಸ್ತೆಯಲ್ಲಿ. ಈ ಚಾಮರಾಜನಗರದ ಸಂಪಿಗೆ ರಸ್ತೆಯಲ್ಲೇ ನಮ್ಮ ಚಿಗುರು ಸ್ಟುಡಿಯೋ ಇರೋದು. ಕಟ್ಟಡ ಸಹ ಒಂದು ತೋರಿಸುವಂತ ಪ್ರಯತ್ನ ಮಾಡ್ತೀವಿ ನೋಡಿ. ನೋಡ್ತಾ ಇರಲ್ಲ ಸ್ನೇಹಿತರೆ, ಇದೇ ಒಂದು ಕಟ್ಟಡದಲ್ಲಿ ಇರೋದು ನಮ್ಮ ಚಿಗುರು ಟಿವಿ. ಈ ಕಟ್ಟಡದ ಮೂರನೇ ಮಹಡಿಯಲ್ಲಿ ನೀವು ನೋಡ್ತಾ ಇರುವುದೇ ಚಿಗುರು ಟಿವಿ ಸ್ಟುಡಿಯೋದ ಒಂದು ಕಟ್ಟಡ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋದು ನಮ್ಮ ಸ್ಟುಡಿಯೋದ ಒಂದು ಏನಪ್ಪಾ ಅಂದ್ರೆ ಮೇನ್ ಸಿಸ್ಟಮ್ ನ ರೂಮ್ ಅಂತಾನೆ ಹೇಳ್ಬೋದು. ತಾವಿಲ್ಲಿ ಕಾಣ್ತಾ ಇರೋದು ಮೇನ್ ಸಿಸ್ಟಮ್. ಅಂದ್ರೆ ಇಲ್ಲಿ ಕಾರ್ಯಕ್ರಮಗಳನ್ನ ಪ್ರೋಗ್ರಾಮಿಂಗ್ ಮಾಡಿ ಬಿಟ್ಟಿರ್ತಾರೆ, ನಂತರ ಲೈವ್ ಸಹ ಮಾಡ್ಬೋದು. ಅದನ್ನ ಕಂಟ್ರೋಲ್ನ ಇಲ್ಲಿಂದನೇ ಮಾಡ್ಬೋದು ನಾವು. ಅಂದ್ರೆ ಇದು ನಮ್ಮ ಸ್ಟುಡಿಯೋದ ಮೇನ್ ಸಿಸ್ಟಮ್. ಹಾಗೆ ತಾವು ನೋಡ್ತಾ ಇರ್ಬೋದು, ಇಲ್ಲಿ ಎಡಿಟಿಂಗ್ ಸಿಸ್ಟಮ್ ಅಂತ ಇದನ್ನ ಕರೀತಾರೆ. ಅಂದ್ರೆ ಕಾರ್ಯಕ್ರಮಗಳನ್ನ ಒಂದು ಎಡಿಟಿಂಗ್ ಮಾಡುವಂತ ಒಂದು ಸಿಸ್ಟಮ್ ಇದು, ತಾವಿಲ್ಲಿ ಕಾಣ್ಬೋದು. ಹಾಗೆ ನೇರ ಪ್ರಸಾರ ಕಾರ್ಯಕ್ರಮಗಳನ್ನ ಮಾಡ್ತೀವಲ್ಲ, ಆ ಒಂದು ನೇರ ಪ್ರಸಾರ ಕಾರ್ಯಕ್ರಮಗಳು ಇಲ್ಲಿಂದನೇ ಸಹ ಪ್ರೋಗ್ರಾಮಿಂಗ್ ಆಗೋದು. ಅಂದ್ರೆ ನೀವು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಒಂದು ಕರೆ ಮಾಡ್ತೀರಾ, ಆ ಕರೆನ ಇಲ್ಲಿಂದನೇ ತಗೊಳ್ಳೋದು. ಅಂದ್ರೆ ಒಂದು ಮೊಬೈಲ್ ಅಥವಾ ಒಂದು ಲ್ಯಾಂಡ್ ಲೈನ್ಗೆ, ಇಲ್ಲಿ ಮೊಬೈಲ್ನೇ ಸಾಮಾನ್ಯವಾಗಿ ಬಳಸ್ತಾರೆ. ಈ ಒಂದು ಮೊಬೈಲ್ಗೆ ಒಂದು ಕೇಬಲ್ ಹಾಕಿ ಒಂದು ಸಿಸ್ಟಮ್ಗೆ ಒಂದು ಅಡಾಪ್ಟ್ ಮಾಡಿರ್ತಾರೆ. ತಾವು ಕರೆ ಮಾಡಿದ ತಕ್ಷಣ ಇಲ್ಲಿಂದನೇ ಒಂದು ಕಾಲ್ ರಿಸೀವ್ ಮಾಡಿ ಅಲ್ಲಿ ಮೈಕ್ಗೆ ನೇರವಾಗಿ ಕೊಡ್ತಾರೆ. ತಾವು ಇಲ್ಲಿ ನೋಡ್ಬೋದು, ಈ ಮೊಬೈಲ್ಗೆ ಕರೆ ಬರುತ್ತೆ, ಹಿಂಗೆ ಬಂದು ಮತ್ತೆ ಇದನ್ನ ಒಂದು ಸೌಂಡ್ ಮಿಕ್ಸರ್ ಅಂತ ಹೇಳ್ತಾರೆ ಇದನ್ನ ಸಾಮಾನ್ಯವಾಗಿ. ಯಾವುದೇ ಒಂದು ನಿಮ್ಮ ಒಂದು ಧ್ವನಿ ಮತ್ತು ಕಾರ್ಯಕ್ರಮಕ್ಕೆ ಒಂದು ಸಂಪರ್ಕ ಕಲ್ಪಿಸುವಂತ ಒಂದು ಸಂಪರ್ಕ ಒಂದು ಬಂಡಿ ಅಂತಾನೆ ಹೇಳ್ಬೋದು. ಇದನ್ನ ಸೌಂಡ್ ಮಿಕ್ಸರ್ ಅಂತಾರೆ. ತಾವಿಲ್ಲಿ ನೋಡ್ಬೋದು. ನೋಡಿ, ಇಲ್ಲೆಲ್ಲ ಪ್ರೋಗ್ರಾಮಿಂಗ್ ಆಗಿ ಪ್ರೋಗ್ರಾಮ್ ಹೆಂಗ್ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದೇ ಒಂದು ಕಾರ್ಯಕ್ರಮ ಅಂದ್ರೆ ನಮ್ಮ ಚಿಗುರು ಚಾನಲ್, ನಮ್ಮ ಚಾಮರಾಜನಗರದ ಚಿಗುರು ಚಾನಲ್ ಬರ್ತಾ ಇದೆ ನೋಡಿ. ಸ್ನೇಹಿತರೆ, ಇದು ನಮ್ಮ ಒಂದು ಹಾತ್ವೆ ಇದರಲ್ಲಿ ಬರ್ತಾ ಇದೆ ನಮ್ಮ ಚಿಗುರು ಚಾನಲ್. ಹಾತ್ವೆಯಲ್ಲಿ ಚಾನಲ್ ನಂಬರ್ ಬಂದು 52, 52 ಅಂತ ತಾವು ಸರ್ಚ್ ಮಾಡಿದ್ರೆ ನಮ್ಮ ಚಾಮರಾಜನಗರದ ಚಿಗುರು ಟಿವಿ ಬರ್ತೆ. ತಾವು ನೋಡಿ ಕಾರ್ಯಕ್ರಮಗಳನ್ನ ಆನಂದಿಸ್ಬೋದು. ಹಾಗೆ ಹಿಂದೆ ಗ್ರೀನ್ ಸ್ಕ್ರೀನ್ ತೋರಿಸುವಂತ ಪ್ರಯತ್ನ ನಾವು ಮಾಡ್ತಿದ್ವಿ, ಬಟ್ ಅದು ಸ್ವಲ್ಪ ದುರಸ್ತಿ ಕಾರ್ಯ ನಡೀತಾ ಇದೆ. ಇನ್ನೊಂದಿನ ಅದನ್ನ ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ. ಇದು ನಮ್ಮ ಚಿಗುರು ಚಾನೆಲ್ನ ಮೇನ್ ರೂಮ್ ಅಂತಾನೆ ತಾವು ತಮಗೆ ಹೇಳಲಿಕ್ಕೆ ನಾವು ಖುಷಿ ಆಗತ್ತೆ. ನೋಡಿ, ಇಲ್ಲೂ ಸಿಸ್ಟಮ್ ಇದೆ. ಸ್ನೇಹಿತರೆ, ನಾ ಇಲ್ಲಿ ಬರೋದಕ್ಕೆ ಇನ್ನೊಂದು ಕಾರಣ ಸಹ ಇದೆ. ನಾನು ಸಹ 2017ನೇ ಇಸ್ವಿಯಿಂದ 2023 ಗಂಟು ಸಹ ಇಲ್ಲಿ ನಾವು ಈ ಒಂದು ಚಾನಲ್ ಅಲ್ಲಿ ನಾನು ಸಹ ಅರೆಕಾಲಿಕ ನಿರೂಪಕನಾಗಿ ಕೆಲಸ ಮಾಡಿದಂತ ಒಂದು ಖುಷಿ ನನಗಿದೆ. ಅದಕ್ಕೋಸ್ಕರನೇ ನಿಮ್ಗೆಲ್ಲ ಇದನ್ನೆಲ್ಲ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ಬಂದೆ. ಅರೆಕಾಲಿಕ ನಿರೂಪಕ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಟೆಂಪ್ರವರಿ ಆಂಕರಿಂಗ್ ಮಾಡ್ತಾ ಇದ್ದೆ ನಾನು ಸಹ. ಒಂದು 6 ವರ್ಷಗಳ ಕಾಲ ಇಲ್ಲಿ ಒಂದು ಕೆಲಸ ಮಾಡಿದಂತ ಖುಷಿನೂ ಸಹ ನನ್ಗಿದೆ. ಹಾಗಾಗಿ ಇದೊಂದು ತೋರ್ಸಕ್ಕೆ ನನ್ಗೂ ತುಂಬಾನೇ ತುಂಬಾನೇ ಒಂದು ರೀತಿಯಲ್ಲಿ ಹೆಮ್ಮೆ ಮತ್ತು ಖುಷಿ ಆಗ್ತಾ ಇದೆ. ಬನ್ನಿ ಕಾರ್ಯಕ್ರಮದ ಹಾಗೆ ಇಲ್ಲಿ ಬಂದು ನೋಡಿದಾಗ ನನಗೆ ಹಿಂದೆ ಮಾಡಿರುವಂತ ಕಾರ್ಯಕ್ರಮಗಳೆಲ್ಲ, ಅಂದ್ರೆ ನಾನ್ ಮಾಡಿರುವಂತ ಕಾರ್ಯಕ್ರಮಗಳೆಲ್ಲ ಹಂಗೆ ನೆನಪಿಗೆ ಬಂದು ಹೋಗ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಒಂದು ಪ್ರಾರಂಭಿಕ ಝಲಕ್ ಸಹ ತಮ್ಗೆ ತೋರಿಸ್ತೀನಿ. ಇಷ್ಟ ಆಗೋರು, ಇಷ್ಟ ಆಗದೆ ಮಾತ್ರ ಬೈಕಬೇಡಿ, ಆಯ್ತಾ?
ಮತ್ತೊಂದು ಕಾರ್ಯಕ್ರಮ, ಮತ್ತೊಂದು ಮಂಗಳವಾರ, ಮತ್ತೊಮ್ಮೆ ತಮ್ಮೆಲ್ಲರನ್ನು ಒಂದು ಸಂಧಿಸುವಂತಹ ಅವಕಾಶ ಇದು ಸಾಧ್ಯವಾಗ್ತಾ ಇರೋದು ನಿಮ್ಮ ಚಾಮರಾಜನಗರದ ಚಿಗುರು ವಾಹಿನಿಯ ಮುಸ್ಸಂಜೆ ಮಾತು ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದ ಜೊತೆಯಾಗಿರೋದು ನಾ ನಿಮ್ಮ ಮನೆ ಹುಡುಗ ದೇಶದಲ್ಲಿ ಶಿವು ಅಂತ ಹೇಳ್ತಾ, ಸ್ನೇಹಿತರೆ, ತಾವು ತೆರೆ ಮೇಲೆ ಕಾಣ್ತಿರುವಂತಹ ಸಂಖ್ಯೆಗೆ ಕರೆ ಮಾಡಿ ನಮ್ಮ ಜೊತೆ ಮಾತನಾಡುವಂತಹ ಒಂದು ಅವಕಾಶ ನಿಮ್ಗೆ, ಹಾಗೆ ಅದೇ ಅವಕಾಶ ನಮಗೂ ಸಹ. ಬನ್ನಿ ಹಾಗಾದ್ರೆ ಮೊದಲನೇ ಕರೆ ಸಿದ್ಧವಾಗಿದೆ, ಯಾರು ಅಂತ ನೋಡೋಣ. ನಮಸ್ಕಾರ, ಯಾರು ಮಾತಾಡ್ತಾ ಇರೋದು?
ಹಲೋ,
ನಮಸ್ಕಾರ ಅಣ್ಣ.
ನಮಸ್ಕಾರ ಕಾಕವು.
ಅಕ್ಕ ಅಲ್ಲ ಅಣ್ಣ, ನಾವು.
ತಂಗಿ.
ಹೌದು ಅಣ್ಣ, ತಂಗಿ.
ತಂಗಿ ಯಾವ ಊರಿಂದವಾ?
ಕಂದಳ್ಳಿಯಿಂದ ಅಣ್ಣ.
ಕಂದಳಿಯಿಂದ.
ಹೌದು.
ನಿನ್ನ ಹೆಸರೇನು ಹಾಗಾರ?
ಚೈತ್ರ ಅಂತ.
ಚೈತ್ರ, ನಮ್ಮ ಕಾಯಂ ವೀಕ್ಷಕರು ಅಲ್ವಾ?
ಹೌದು ಅಣ್ಣ, ಸುಹಾಸಿನಿ ತಂಗಿ.
ಏನ್ ಮಾಡ್ಕೊಂಡಿರೋದು ಚೈತ್ರ ನೀನು?
ಅಣ್ಣ ಮನೇಲೇ ಇರೋದು.
ತುಂಬಾ ಖುಷಿ ಆಯ್ತು ಕವ. ಜಗಲಿ ಕಾರ್ಯಕ್ರಮ ನೋಡ್ತಾ ಇದ್ದೇವ 5 ಗಂಟೆಯಿಂದವಾ?
ಹೌದು ಅಣ್ಣ, ನೋಡ್ತಾ ಇದೀವಿ.
ಆ ವಿಷಯ ಗೊತ್ತಾಗ್ಬಿಡ್ದಾಗಾರ.
ಗೊತ್ತಾಯ್ತು ಅಣ್ಣ, ಅದಕ್ಕೆ ಕಾಲ್ ಟ್ರೈ ಮಾಡ್ತಾ ಇದೀವಿ, ಸಿಗ್ತಾನೆ ಇಲ್ಲ.
ಪರವಾಗಿಲ್ಲ ಕವ, ಈಗ ಸಿಕ್ಬಿಡ್ತಲ್ಲ, ಖುಷಿ ಆಯ್ತವ?
ಹೌದು ಅಣ್ಣ.
ಸರಿ, ಹಾಗಾದ್ರೆ ಫಸ್ಟ್ ಟೀ ಕುಡ್ದೆ ಆಯ್ತು ನಿಂದು?
ಹಾ ಆಯ್ತು ಅಣ್ಣ, ನಿಮ್ದು?
ಹಾ, ನಂದು ಆಯ್ತು ಕವ.
ಹ್ಮ್. ಅಣ್ಣ ಸುಹಾಸಿನಿ ಅಕ್ಕ ಮಾತಾಡ್ತಾರೆ, ಕೊಡ್ತೀನಿ.
ಸರಿ, ಹಾಗಾದ್ರ ಓದ್ತಿ ಕೇಳೇ ಬಿಡ್ಲೇವ ಹಾಗಾರ?
ಸುಹಾಸಿನಿ ಅಕ್ಕ ಮಾತಾಡ್ತಾರೆ, ಕೊಡ್ತೀನಿ.
ಏನವ?
ಹಲೋ.
ಹೇಳವ.
ಹಲೋ ಅಣ್ಣ, ನಮಸ್ಕಾರ.
ನಮಸ್ಕಾರ ಕವ ತಂಗಿ.
ಅಣ್ಣ, ಏನಣ್ಣ ಇವತ್ತು ಇಷ್ಟ ಚೆನ್ನಾಗ್ ಕಾಣ್ತಿದಾರಿ?
ಅಯ್ಯೋ, ಅಲ್ಲಿಂದ ಪರ್ಕ ತಕ ಇಳಿ ತೆಗ್ದು ಬಿಡೋ ನಂಗ.
ಮನೇಲಿ ಹೋಗಿ ಆ ಅಕ್ಕ ಹತ್ರ ಹೋಗಿ ಇಳಿ ತಗ್ಗಿಸ್ತಾಳಿ.
ಹಾ ಸರಿ ಕವ, ನೀನು ನನ್ನ ತಂಗಿ ಅಲ್ವಾ? ಟಿವಿಯಿಂದನೇ ಹಿಂಗ ಅನ್ಬಿಡ ಒಂದ್ಸರಿ, ಆಯ್ತಾ?
ಹೌದು. ಓ, ನನ್ ತಡ್ಡೆ ಅಣ್ಣ, ಮಾದೇಶ್ವರ ನೋಡ್ದಂಗ ಆಯ್ತು ಅಣ್ಣ.
ಅಯ್ಯಪ್ಪ, ತುಂಬಾ ದೊಡ್ಡದು ಕವ. ಅದು ಅಲ್ಲಿಗೆ ಮಾತ್ರ ಹೋಲಿಸ್ಬೇಡ ಕವ. ಅವರೆಲ್ಲಿ ನಾವೆಲ್ಲಿ?
ಏನ್ ಗೊತ್ತಣ್ಣ, ಒಬ್ಬ ವ್ಯಕ್ತಿ ಹಣೆ ಕಟ್ಟು ಅದೇ
ಹ್ಮ್ ಹ್ಮ್
ನೋಡಿದ ತಕ್ಷಣ ಮಾದಪ್ಪ ಜ್ಞಾಪಕ ಆಗುತ್ತೆ ಸರ್ ಅಣ್ಣ.
ಅವ್ವ, ಧನ್ಯನಾದೆ ಕವ, ಧನ್ಯನಾದೆ ಕವ.
ಇಲ್ಲ ಅಣ್ಣ, ನಿಜ.
ತುಂಬಾ ಸಂತೋಷ ಆಯ್ತು ಕವ, ದೊಡ್ಡ ಮಾತಾಡ್ಬಿಟ್ಟ.
ನಮ್ಗ್ ತುಂಬಾ ಖುಷಿ ಆಯ್ತು ಇವತ್ ಚೆನ್ನಾಗ್ ಕಾಣಿಸ್ತಿದೀರಾ ಪಂಚೆ ಸೆಟ್ ಹಾಕೊಂಡು.
ತುಂಬಾ ಧನ್ಯವಾದ ಕವ, ಮನ್ಸು ತಟ್ಬಿಡ್ತು ಕವ ನಿನ್ ಮಾತು. ಅಂದಂಗ ನಿನ್ ಹೆಸರೇ ಒಳ್ಳಿಲ್ವಲ್ಲವ ನೀನು?
ಹೌದಪ್ಪ, ಆಯ್ತು ಅಣ್ಣ. ಸುಹಾಸಿನಿ ಅಂತ ಅಣ್ಣ ನಾವು.
ಸುದರ್ಶಿನಿ, ಸುವಾಸಿನಿನಾ?
ಹಾ, ಸುಹಾಸಿನಿ.
ಸುಹಾಸಿನಿ.
ಹೌದು ಅಣ್ಣ.
ಬಿಡವ ಬಿಡವ, ಸುಹಾಸಿನಿ ನಮ್ಗ ನಮ್ಮ ಹಿಂದ ಪಿಕ್ಚರ್ ಮಾಡ್ತಿದ್ರು, ತುಂಬಾ ಚೆನ್ನಾಗಿ ನಲಿದಾಡ್ತಿದ್ರು.
ಎಲ್ಲರೂ ಹಂಗೆ ಅಂತಾರೆ ಅಣ್ಣ.
ನೀವು ಅವ್ರ ತನ ಇದ್ರ ನೋಡಕ?
ಸ್ವಲ್ಪ ಇದೀವಿ, ಅವ್ರೆಷ್ಟ ಹೈಟ್ ಇಲ್ಲ ಸ್ವಲ್ಪ.
ಕುಳ್ಳಿ ಸುವಾಸಿನಿನಾ?
ಹಾ ಸರ್, ಇಲ್ಲ ಅಣ್ಣ, ಅಷ್ಟೊಂದು ಕೊಳ್ಳಿ ಇಲ್ಲ, ಮಾಮೂಲಿ ಅಷ್ಟೇ.
ಪರವಾಗಿಲ್ಲ ಅಕ್ಕ, ಪರವಾಗಿಲ್ಲ, ಚೆನ್ನಾಗಿ ಖುಷಿ ಆಯ್ತು.
ಅವ್ರ ಹಾ
ನೀನು ನಗ್ನರ್ದ ನಗ್ನರ್ದ ಮಾತಾಡ್ತಾ ಇದ್ದೆ ನಮ್ಮ ಜೊತೆಗ, ತುಂಬಾ ಖುಷಿ ಆಯ್ತು ಕವ.
ಹೌದು ಅಣ್ಣ, ಹೌದು ಅಣ್ಣ.
ಒಗ್ಟಿಗೆ ನಿನ್ನೆ ಕೇಳ್ಬಿಡ್ಲ ನೀವು ಅಥವಾ ನಿನ್ನ ತಂಗಿ ಕೇಳವ?
ಇಬ್ರ ಹೆಸರು ಹೇಳಿ ಅಣ್ಣ.
ಹಾಗಾರ ಒಗ್ಟು ಕೇಳ್ಬಿಡ್ಲವ ನಿನ್ಗೆ ಹಾಗಾರ?
ಹಾ ಹೇಳಿ ಅಣ್ಣ, ಎಲ್ಲ ಕೇಳ್ತಾ ಇದೀವಿ ಮನೇಲಿ.
ಸರಿ, ಹಾಗಾದ್ರ ನಿನ್ ಒಗ್ಟು ಬತ್ತಾವದ. ಎರಡು ಮನೆಗ ಒಂದೇ ಗೋಡಕವ.
ಹಾ ಹೇಳಿ.
ಏನವ ಅದು?
ಎರಡ್ ಮನೆಗ
ಒಂದೇ ಗೋಡಕವ ಅದು.
ಒಂದೇ ಗೋಡೆನಾ?
ಹ್ಞೂ ಕವ. ಈ ಗೋಡ ನಮ್ಗ ಬಾಳ ಇಂಪಾರ್ಟೆಂಟ್ ಕವ,
ಏನು ಏನು ಚೈತ್ರ? ಎರಡ್ ಮನೆಗ್ ಒಂದೇ.
ಬೇಕ್ಲೇಬೇಕು ನಮ್ಗ ಇದು.
ಹೌದಾ?
ಹ್ಮ್.
ತೆಂಗಿನಕಾಯಿ
ಅದ ಹಂಗ್ಯವ?
ಅಣ್ಣ ನೀವು ಕೊಡಿ ನೀವೇ.
ಯಾನು ಇಲ್ಲ, ನಿನ್ ಮುಖ ಮುಟ್ಕ ಗೊತ್ತಾಯ್ತಾ ಒಂದ್ಸರಿ?
ಹೌದಾ?
ನಿನ್ ಮುಖ ಮುಟ್ಕ ಒಂದ್ಸರಿ ಗೊತ್ತಾಯ್ತು.
ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.